ಪಂಚರ್ ಸೈಕಲ್ ರಿಪೇರಿ ಮಾಡೋಕೆ ತೊಟ್ಟಿದ ಬಿಕಾರಿ ಮನೆಯಳಿಯ ಒಂದು ಡೈಮಂಡ್ ಕೋಟಿಯ ಹರಾಜ್ ಕರ್ದ ದೊಡ್ಡ ದೊಡ್ಡ ಶ್ರೀಮಂತರು ಖರೀದಿ ಮಾಡೋಕೆ ಆಗ್ದಿರೋ ಡೈಮಂಡ್ ನೆಕ್ಲೆಸ್ ನ ಹೇಗೆ ಒಬ್ಬ ಬಿಕಾರಿ ಮನೆಯಳಿಯ ಖರೀದಿ ಲೋ ಬೇಕುಫಾ ಈ ಬಾತ್ರೂಮ್ ಎಷ್ಟು ಗಲೀಜಾಗಿದೆ ಬೇಗ ಬಂದು ಕ್ಲೀನ್ ಮಾಡು ಇದನ್ನ ಸರಿಯತ್ತೆ ಈಗ್ಲೇ ಮಾಡ್ತೀನಿ ಯೂಶಲಿ ಅಳಿಯಂಗೆ ಅತ್ತೆ ಮನೇಲಿ ಗೌರವ ಕೊಡ್ತಾರೆ ಹಾಗೂ ಅವ್ನ್ ಸೇವೆಯನ್ನ ಮಾಡ್ತಾರೆ ಆದ್ರೆ ಸಾಮ್ರಾಟ್ ಪರಿಸ್ಥಿತಿ ಅವ್ನ ಅತ್ತೆ ಮನೇಲಿ ನಾಯಿಗಿಂತ ಕಡೆಯಾಗಿತ್ತು ಅವನ್ ಕೂಲಿಯ ಹಾಗೆ ಮನೆ ಕೆಲ್ಸ ಮಾಡ್ತಿದ್ದ ಸಾಮ್ರಾಟ್ ನ ಅತ್ತೆ ಹೆಸರು ಶರ್ಮಿಳಾ ಅವರು ಸಾಮ್ರಾಟ್ ನಿಯಾರ್ಸೋಕೆ ಸಿಗೋ ಒಂದ್ ನಿಮಿಷ ಕೂಡ ಬಿಡ್ತಾ ಇರ್ಲಿಲ್ಲ ಎಲ್ಸತ್ ಹೋದ ಕೆಲ್ಸದ್ ಕಳ್ಳ ಬಾತ್ರೂಮ್ ನಲ್ಲೇ ಮಲಗ್ ಹೇಗೆ ಬೇಗ ಬಂದು ನನಗ್ ಕಾಲ್ ಹೊತ್ತು ಮನೆ ಕೆಲ್ಸ ಮಾಡ್ತಾ ಮಾಡ್ತಾ ಇವತ್ತು ಅವನ್ ಹೆಂಡತಿ ಸಾನ್ಯಾಲ ಬರ್ತದೆ ಅಂತ ಸಾಮ್ರಾಟ್ ಮಾಡ್ತಿದ್ದ ಬೆಳಗಿನಿಂದ ಮನೆ ಕೆಲಸ ಮಾಡೋದ್ರಲ್ಲಿ ಬಿಸಿ ಇದ್ದ ಸಾಮ್ರಾಟ್ ಅಷ್ಟೊತ್ತಾದ್ರೂ ಸಾನ್ಯಾಗೆ ವಿಶ್ ಮಾಡಿರ್ಲಿಲ್ಲ ಸಾಮ್ರಾಟ್ ಶರ್ಮಿಳ ಕಾಲ್ ಓದುತ್ತಿದ್ದಂತೆ ಅಲ್ಲಿಗೆ ಸಾನ್ಯಾ ಬಂದು ಅವನ್ ಮೇಲೆ ರೇಗಾಡೋಕೆ ಮಾಡ್ತಾಳೆ ನಿನ್ ಜೊತೆ ಮದ್ವೆ ಮಾಡಿಸಿ ತಾತ ನನ್ ಜೀವ್ನ ನರ್ಕ ಮಾಡ್ಬಿಟ್ಟಿದ್ದಾರೆ ಈ ಕಾರಣಕ್ಕೆ ನಾನ್ ಅವರನ್ನ ಯಾವತ್ತೂ ಕ್ಷಮಿಸಲ್ಲ ನಾನು ನಿನ್ ಜೊತೆ ತಗ್ಲ ಹಾಕೊಂಡಿರೋ ಆ ನಿಗೂಢ ರಾತ್ರಿಯ ಸತ್ಯ ಫೈಂಡ್ ಔಟ್ ಮಾಡ್ಲೇಬೇಕಾಗಿದೆ ಅದು ಬಿಡು ಇವತ್ತು ನನ್ನ ಬರ್ತಡೇ ಅಂತ ನಿನಗ್ ನೆನ್ಪಿದ್ಯಾ ಸಾರಿ ಸಾನ್ಯಾ ಮನೆ ಹ್ಯಾಪಿ ಹ್ಯಾಪಿ ಮೈ ಈ ನಾಲಾಯಕ್ ನಮ್ ಜೀವನದಲ್ಲಿ ಬಂದು ನಮ್ಮ ಫ್ಯೂಚರ್ ಹಾಳಾಯ್ತು ನಿನ್ನೆ ಮಿಶ್ರಾ ಅವ್ರ ಅಳಿಯ ಅವ್ರ ಮಗಳು ಬರ್ತ್ಡೇಗೆ ಅವಳಿಗೆ ಐಫೋನ್ ಗಿಫ್ಟ್ ಮಾಡಿದ್ರು ಅಂಡ್ ಇಲ್ಲೊಬ್ಬ ಆಯ್ತಾ ನನ್ನ ಇವನು ಹೂವನ್ನು ಕೂಡ ಪೇಪರ್ ನಿಂದ ಮಾಡ್ಕೊಡೋಕ್ ಲಾಯಕ್ ಇವತ್ ಸಂಜೆ ಬರ್ತ್ಡೇ ಪಾರ್ಟಿನಲ್ಲಿ ನಾನು ಏನ್ ಮಾಡ್ಲಿ ಮಮ್ಮಿ ನನ್ ಗಂಡ ಒಬ್ಬ ನಾಲಾಯಕ್ ಮನೆ ಅಳಿಯ ಅಂತ ನನ್ ಫ್ರೆಂಡ್ಸ್ ಗೊತ್ತಾದ್ರೆ ಅವ್ರು ನನ್ನ ಎಷ್ಟ್ ಗೇಲಿ ಮಾಡಲ್ಲ ನಾನ್ ಸಂಪಾದಿಸಿರೋ ಪ್ರೆಸ್ಟೀಜ್ ಎಲ್ಲಾ ಮಣ್ಪಾಲ್ ಆಗತ್ತೆ ಸಾನ್ಯಾಳ ಈ ಮಾತನ್ನ ಕೇಳಿ ಶರ್ಮಿಳಾ ಸಿಟ್ಟಲ್ಲಿ ಕಾಲ್ ಓದುತ್ತಾ ಇದ್ದ ಕಾಲಿಂದ ಸಾಮ್ರಾಟ್ನಿಂದ ನಂತರ ಮೇಲೆದ್ದು ಅವ್ನ್ ಕಾಲರ್ ಹಿಡ್ಕೊಂಡು ಹೇಳಿದ್ಲು ಇಲ್ಲಿ ಕೇಳೋ ಲೋಫರ್ ನಿಂಗೆ ಸಂಜೆ ತನಕ ಟೈಮ್ ಇದೆ ಸಾನ್ಯಾಗೆ ಕಾಸ್ಟ್ಲಿ ಗಿಫ್ಟ್ ತಂದ್ಕೊಡು ಒಳ್ಳೆ ಡ್ರೆಸ್ ಹಾಕೊಂಡು ಪಾರ್ಟಿಗ್ ಬಾ ಅರ್ಥ ಆಯ್ತಾ ನನ್ ಮಗಳು ಮರ್ಯಾದೆ ಹರಾಜ್ ಆದ್ರೆ ನಿನ್ನ ಜೀವಂತ ಸುಟ್ ಹಾಕ್ತೀನಿ ಅತ್ತೆ ಕಾಸ್ಟ್ಲಿ ಗಿಫ್ಟ್ ತರ್ಲಿ ನನ್ನ ಹತ್ರ ಪಂಚರ್ ಆಗಿರೋ ನನ್ನ ಸೈಕಲ್ ರಿಪೇರಿ ಮಾಡೋಕೆ ದುಡ್ಡಿಲ್ಲ ಇದನ್ನೆಲ್ಲ ನೀನು ಮದ್ವೆಗಿಂತ ಮೊದಲು ನನ್ನ ಮಗಳ ಜೊತೆ ಆ ರಾತ್ರಿ ಕಳಿಯೋವಾಗ ಯೋಚನೆ ಮಾಡಬೇಕಾಗಿತ್ತು ಅದರಿಂದಾಗಿನೇ ನನ್ನ ಮಾವ ನನ್ನ ಮಗಳ ಸೆರಿಗೆಗೆ ನಿನ್ನ ಕಟ್ ಹಾಕಿದ್ರು ಶರ್ಮಿಳಾರ ಚುಚ್ಚು ಮಾತು ಕೇಳಿ ಸಾಮ್ರಾಟ್ನ ನ ಕಣ್ಮುಂದೆ ಆ ಕರಾಳ ರಾತ್ರಿ ಮತ್ತೆ ಜೀವ ಪಡ್ಕೋತು ಆ ರಾತ್ರಿ ಸಾಮ್ರಾಟ್ ತನ್ನ ಡೆಲಿವರಿ ಶಿಫ್ಟ್ ಮುಗಿಸಿ ಅವ್ನ್ ಗರ್ಲ್ ಫ್ರೆಂಡ್ ವೈಭವ್ಯ ಬರ್ತ್ ಸೆಲೆಬ್ರೇಟ್ ಮಾಡೋಕೆ ಅವಳ ಮನೆ ತಲುಪಿದ್ದ ಅಲ್ಲಿ ಅದಾಗ್ಲಿ ವೈಭವ್ಯ ಫ್ರೆಂಡ್ಸ್ ಇದ್ರು ಹಲೋ ವೈಭವಿ ಹ್ಯಾಪಿ ಬರ್ತ್ ಮೈ ಲವ್ ಇಲ್ಲ ನೋಡು ನಾನಿನ್ನ ಫೇವ್ರೆಟ್ ಪೇಸ್ಟ್ರಿ ತಗೊಂಡ್ ಬಂದಿದ್ದೀನಿ ಸಾಮ್ರಾಟ್ ಪ್ಲೀಸ್ ನಿನ್ನಿಲ್ಲಿಂದ ಹೋಗು ನನ್ನ ಫ್ರೆಂಡ್ಸ್ ನಿನ್ನ ನೋಡಿದ್ರೆ ನನ್ ಮರ್ಯಾದೆ ಹೋಗುತ್ತೆ ಏನು ಏನ್ ಹೇಳ್ತಿದ್ಯಾ ನೀನು ನನ್ನಿಂದಾಗ ನಿಂಗೆ ಅವಮಾನ ಆಗುತ್ತಾ ನೀನ್ ನನ್ನ ಲವ್ ಮಾಡ್ತಿಲ್ವಾ ಅಯ್ಯೋ ಪೆದ್ದ ಅದೊಂದು ಟೈಮ್ ಪಾಸ್ ಅಷ್ಟೇ ನಿನಗೇನ್ ಅನ್ಸುತ್ತೆ ನಾನು ಒಂದು ಡೆಲಿವರಿ ಬಾಯ್ ಜೊತೆ ಜೀವನ ಕಳಿತೀನ ನೀನೊಬ್ಬ ಅನಾಥ ನಿನಗೆ ಪಾಸ್ಟ್ ಇಲ್ಲ ಫ್ಯೂಚರ್ ಇಲ್ಲ ಪಾಪ ಅಂತ ನಿನ್ ಜೊತೆ ಇದ್ದೆ ಆದ್ರೆ ನೀನು ನನ್ನ ಕುತ್ಕೆಗೆ ಬಂದ್ಬಿಟ್ಟೆ ಇಲ್ಲಿ ಡ್ರಾಮಾ ಮಾಡಬೇಡ ಸುಮ್ನೆ ತೊಲಗು ಇಲ್ಲಿಂದ ವೈಭವಿಯ ಮಾತು ಬಾಣದಂತೆ ಸಾಮ್ರಾಟ್ನ ಎದೆಯನ್ನ ಸೇರ್ತಾ ಇತ್ತು ಅದೇ ಸಮಯಕ್ಕೆ ಅಲ್ಲಿ ಬಂದ ಜಗನ್ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋಕೆ ಅರೆ ಸಾನ್ಯ ಈ ಡೆಲಿವರಿ ಬಾಯ್ ನಿನ್ ಬಿಟ್ಟೆ ಅಂತ ಹೇಳಿದ್ಯಲ್ಲ ಮತ್ತವನು ಅವ್ನು ಇಲ್ಲೇನ್ ಮಾಡ್ತಿದ್ದಾನೆ ಬೇಬಿ ನಿನ್ ಸ್ಟೇಟಸ್ಗೆ ಮ್ಯಾಚ್ ಆಗೋರ್ ಜೊತೆ ನೀನ್ ಇರ್ಬೇಕು ಹೌದು ಬೇಬಿ ಇವನು ಜಸ್ಟ್ ಪೇಸ್ಟ್ ಡೆಲಿವರಿ ಮಾಡೋದಕ್ ಬಂದಿದ್ದಾನೆ ಈಗ್ಲೇ ಇವನನ್ನ ಓಡಿಸ್ತೇನೆ ವೈಭವಿ ಏನ್ ನಡೀತಿದೆ ಇಲ್ಲಿ ನಮ್ ಮೋಸ ಮಾಡಕ್ ಹೇಗ್ ಮನ್ಸ್ ಬಂತು ಏನೋ ಲೋ ಫಾರ್ ನಿನ್ನಂತ ಬಿಕಾರಿ ವೈಭವಿ ಜೊತೆ ಇರೋ ಕನ್ಸ್ ಕಾಣ್ತಿದ್ಯಾ ಅವಳು ನಿನ್ನ ಬಿಟ್ಬಿಟ್ಲು ಕೇಳಿಸ್ಲಿಲ್ವಾ ನಿನಗೆ ಈಗ ಅವಳು ನನ್ನ ಗರ್ಲ್ ಫ್ರೆಂಡ್ ಇಲ್ಲಿಂದ ಜಗನ್ ನಿಜ ಹೇಳ್ತಾ ಇದ್ದಾನೆ ಸಾಮ್ರಾಟ್ ನೀನ್ ಮುಚ್ಕೊಂಡ್ ನಡಿ ಇಲ್ಲಿಂದ ಇಲ್ಲ ಕಂಪ್ಲೇಂಟ್ ಮಾಡ್ಬೇಕಾಗತ್ತೆ ವೈಭವಿ ಸಾಮ್ರಾಟ್ ತಂದಿರೋ ನುಚ್ಚು ನಾಲ್ ಮಾಡಿ ಸಾಮ್ರಾಟ್ ನೋಡ್ತು ಹೊರಗಾಕಿದ್ಲು ಅವಮಾನ ಹಾಗೂ ಮೋಸವನ್ನ ಸಾಮ್ರಾಟ್ ಮಾಡ್ತಾ ನ ಬೈಕೊಳ್ತಾ ಅವ್ರು ಮೂರ್ಚೆ ತಪ್ಪುವಷ್ಟು ಕುಡ್ದ ಫುಟ್ಪಾತ್ ನಲ್ಲಿ ಬಿದ್ದ್ಬಿಟ್ಟ ಅದೇ ಸಮಯಕ್ಕೆ ಒಂದು ಬ್ಲಾಕ್ ವಿ ಅವ್ನ್ ಪಕ್ಕ ಬಂದು ನಿಂತು ಅದರಿಂದ ಒಬ್ಬ ಪವರ್ಫುಲ್ ವ್ಯಕ್ತಿ ಮೂರ್ನಾಲ್ಕು ಬೌನ್ಸರ್ಸ್ ಜೊತೆ ಹೊರಗಿಡ್ದ ಅವರು ಮೂರ್ಚೆ ತಪ್ಪಿದ ಸಾಮ್ರಾಟ್ ನ ಹಿಡ್ಕೊಂಡು ನಿಂತರು ಸಿಕ್ಕಿದೆ ಹೆಸರು ಸಾಮ್ರಾಟ್ ಡೆಲಿವರಿ ಕೆಲಸ ಮಾಡ್ತಾನೆ ಅಂದ್ರೆ ಕುರಿ ಬಲಿ ತಯಾರಾಗಿದೆ ಇವ್ನ ಕಾರ್ ಅಂಡ್ ಸೈಲೆಂಟ್ ಆಗಿ ಸಾನ್ಯಾನ ರೂಮ್ ನಲ್ ಮಲಗಿಸಿ ಹಿಂದಿನ ರಾತ್ರಿ ಏನಾಯ್ತು ಅಂತ ಅವನಿಗೆ ಒಂದ್ ಚೂರು ನೆನ್ಪಿರ್ಲಿಲ್ಲ ಅವ್ನ್ ಪಕ್ಕ ಮಲಗಿದ್ದ ಬ್ಯೂಟಿಫುಲ್ ಹುಡುಗಿ ಸಾನ್ಯಾ ಕೂಡ ಅವನನ್ನ ನೋಡಿ ಬೆಚ್ಚಿ ಬಿದ್ದಿದ್ಲು ನೀನ್ ಯಾರು ಈ ರೂಮ್ ಹೇಗ್ ಬಂದೆ ನೆನೆ ರಾತ್ರಿ ಏನಾಯ್ತು ಅಂತ ನನ್ ನೆನ್ಪಿಲ್ಲ ನನ್ನ ನಂಬು ನಾನು ಇಲ್ಲಿಗೆ ಹೇಗ್ ಬಂದೆ ಅಂತ ನಾನೇ ಇದ್ದೀನಿ

ಆತ ನನ್ ಮಾತ್ ಕೇಳಿ ನಾನ್ ನಿಜ ಹೇಳ್ತಾ ಇದ್ದೀನಿ ಸಾನ್ಯಾಳ ಒಂದ್ ಮಾತ್ ಕೂಡ ಶ್ರೀಕಂಠದಂತ ಕೇಳಿಲ್ಲ ಅಂಡ್ ಸಾಮ್ರಾಟ್ನ ಗುರಾಯಿಸ್ತಾ ನನ್ ಬಾಡಿ ಗಾರ್ಡ್ಸ್ ಹೇಳಿದ್ರು ನಿನ್ನೆ ರಾತ್ರಿ ಏನ್ ನಡೀತು ಅಂತ ನೆನ್ಪಾಗೋ ತನಕ ಉಪವಾಸ ಇಟ್ಕೊಳ್ಳಿ ನೀರಿನ ಒಂದೊಂದು ಹನಿಗೂ ಇವ್ನು ಬೇಡೋ ತರ ಮಾಡಿ ಆಮೇಲೆ ಪ್ರಜ್ಞೆ ಬಂದಾಗ ಪಂಡಿತರನ್ನ ಕರ್ಸಿ ಇವನಿಬ್ರು ಮದ್ವೆ ಮಾಡಿಸಿ ಆ ರಾತ್ರಿಯ ನೆನಪಲ್ಲಿ ಮುಳುಗಿದ್ದ ಸಾಮ್ರಾಟ್ನ ಶರ್ಮಿಳಾ ಎಬ್ಬಸ್ತಾ ಹೇಳಿದ್ಲು ನೋ ಮನ್ಮತಾ ಏನ್ ಕನಸ್ ಕಾಣ್ತಾ ಇದ್ಯಾ ಕಿವಿ ಕೊಟ್ಟು ಕೇಳು ನೀನ್ ಏನ್ ಬೇಕಾದ್ರೂ ಮಾಡು ಆದ್ರೆ ಇವತ್ತು ನೀನು ಸಾನ್ಯಾಗೆ ಕಾಸ್ಟ್ಲಿ ಗಿಫ್ಟ್ ತಂದಿಲ್ಲ ಅಂದ್ರೆ ಇವತ್ತಿನ ದಿನಾನೇ ನಾನ್ ಇವಳು ಮದ್ವೆನಾ ನಮ್ಮ ಬಿಸ್ನೆಸ್ ಪಾರ್ಟ್ನರ್ ಮಗ ಚಿರಾಗೆ ಮಾಡಿಸ್ತೀನಿ ಅತ್ತೆ ನನ್ ಎಷ್ಟ್ ಸಲ ಹೇಳಿದೀನಿ ನಾನು ಅವತ್ತು ಸಾನಿಯಾಳ್ ರೂಮ್ ನಲ್ಲಿ ಮುಚ್ಚು ಬಾಯ್ ನಿನ್ನ ಯೂಸ್ಲೆಸ್ ಕತೆ ನಾನು ಮತ್ತೆ ಕೇಳೋಕೆ ತಯಾರಿಲ್ಲ ನನ್ನ ಕಣ್ಣು ಮುಂದೆ ನಿಲ್ಬೇಡ ನಾನು ಸಾಮ್ರಾಟ್ ಸಾನ್ಯಾಗೆ ಕಾಸ್ಟ್ಲಿ ಗಿಫ್ಟ್ ತಂದ್ಕೊಡ್ತಾನ ತನ್ನ ಮದ್ವೆ ಮುರಿದ್ ಬೀಳದ ಹಾಗೆ ಸಾಮ್ರಾಟ್ ಹೇಗೆ ಕಾಪಾಡ್ತಾನೆ ಸಾಮ್ರಾಟ್ ಗಿಫ್ಟ್ ತಂದಿಲ್ಲ ಅಂದ್ರೆ ಶರ್ಮಿಳಾ ನಿಜವಾಗ್ಲೂ ಸಾನ್ಯಾ ಮದ್ವೆ ಚಿರಾಗ್ ಜೊತೆ ಮಾಡ್ತಾಳ ಮುಂದೇನಾಗುತ್ತೆ ಅಂತ ತಿಳಿಯೋಕೆ ನಮ್ ಜೊತೆ ಕೊನೆ ತನಕ ಕೇಳಿ ತನ್ನ ಅತ್ತೆ ಹಾಗೂ ಹೆಂಡತಿ ಮುಂದೆ ಸಾಮ್ರಾಟ್ ಒಬ್ಬ ಯೂಸ್ಲೆಸ್ ಮನೆ ಅಳಿಯನಾಗಿದ್ದ ಆದ್ರೆ ಅವನ ರಿಯಲ್ ಸ್ಟೋರಿ ಬೇರೇನೆ ಆಗಿತ್ತು ಅದು ಯಾರಿಗೂ ತಿಳಿದಿರಲಿಲ್ಲ ತನಗಾದ ಅವಮಾನಕ್ಕೆ ಸೇರ್ ತೀರ್ಸೋ ಮನ್ಸ್ ಮಾಡಿ ಸಾಮ್ರಾಟ್ ಮನೆಯಿಂದ ಹೊರಗ್ ಹೋದ ಒಂದ್ ಸೀದಾ ಹೋಟೆಲ್ ಸಫೈ ರೀಚ್ ಆದ ಟೈಗರ್ ನೀನಿಲ್ಲಿ ಸಡನ್ ಆಗಿ ಪಂಜರದಲ್ಲಿ ಕೂತು ಬೇಜಾರಾಯ್ತಾ ಅದಕ್ಕೆ ಹೊರಗ್ ಬರೋಕ್ ಇಷ್ಟ ಪಡ್ತಿದ್ಯಾ ಅಕ್ರಮ ಸಿಂಹ ಪಂಜರದಲ್ಲಿರ್ಲಿ ಕಾಡಲ್ಲಿರ್ಲಿ ಗರ್ಜಿಸೋದನ್ನ ಮರೆಯೋಲ್ಲ ವಾ ದೊಡ್ಡ ಮಾತಾಡ್ತಿದ್ಯಾ ನೀನು ಈಗ ಹೇಳು ನೆನ್ಪಿ ಯಾಕಾಯ್ತು ಇವತ್ತು ಸಾನ್ಯಾ ಬರ್ಡೆ ಅವಳಿಗೆ ಸ್ಪೆಷಲ್ ಗಿಫ್ಟ್ ಕೊಡ್ಬೇಕು ಓಕೆ ನನ್ ತಲೆಯಲ್ಲಿ ನಿನ್ ಹೆಂಟಿಗೆ ಬೆಸ್ಟ್ ಅಂಡ್ ನ್ಯಾಷನಲ್ ಲೆವೆಲ್ ವ್ಯಾಲ್ಯೂ ಇರೋ ಒಂದು ಡೈಮಂಡ್ ನೆಕ್ಲೆಸ್ ಇದೆ ಅದರ ಆಪ್ಷನ್ ಇವತ್ತು ಮ್ಯೂಸಿಯಂ ಅಲ್ಲಿ ನಡೀತಿದೆ ಹೋಗು ಅದನ್ನ ಪಡ್ಕೋ ನೆನ್ಪಿಟ್ಕೊ ಅದೇ ನೆಕ್ಲೆಸ್ ನಿನ್ನ ತಂದೆಯ ಕೊಲೆಗಾರನ ಬಳಿ ನಿನ್ನ ಕರ್ಕೊಂಡು ಹೋಗುತ್ತೆ ಇದು ನಿಜಾನಾ ಬಟ್ ಆ ನೆಕ್ಲೆಸ್ ಗು ತಂದೆ ಕೊಲೆಗಾರನಿಗೂ ಏನ್ ಸಂಬಂಧ ನೀನು ಆ ನೆಕ್ಲೆಸ್ ತಗೊಂಡಾಗ ನಿನ್ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ ಟೈಮ್ ವೇಸ್ಟ್ ಮಾಡಬೇಡ ಬೇಗ ಮ್ಯೂಸಿಯಂಗ್ ಹೋಗು ಸಾಮ್ರಾಟ್ ಲೇಟ್ ಮಾಡದೆ ಮ್ಯೂಸಿಯಂ ಹಾಲ್ ರೀಚ್ ಆದ ಆದ್ರೆ ಸೆಕ್ಯೂರಿಟಿ ಗಾರ್ಡ್ ಅವ್ನ ವೇಷ ನೋಡಿ ಅವನನ್ನ ಅಲ್ಲೇ ನಿಲ್ಲಿಸ್ದ ನೀನ್ ವೇಷ ನೋಡಿದ್ಯಾ ಇತ್ತೋಗಿರೋ ಚಪ್ಪಲು ಹರಿದೋಗಿರೋ ಶರ್ಟ್ ಹಾಕಿರೋ ನೀನು ಡೈಮಂಡ್ ಆಕ್ಷನ್ ಹೋಗ್ತೀಯಾ ಅಯ್ಯೋ ಶಂಭು ಅಣ್ಣ ಇಂತ ಕಳ್ಳರ ಬಗ್ಗೆ ನನಗ್ ಚೆನ್ನಾಗ್ ಗೊತ್ತಿದೆ ಇವರು ಬಾಯಿ ಮಾತ್ಗೆಲ್ಲ ಬಗ್ಗೋರಲ್ಲ ಹೋಗ್ತೀಯಾ ಇಲ್ಲಿಂದ ಅಥವಾ ಎರಡು ಓದಿಲ್ಲ ಸರ್ ನನ್ನ ಒಳಗ್ ಹೋಗ್ಬಿಡಿ ನನ್ ವೈಫ್ ಬರ್ತ್ ಇವತ್ತು ಅವಳಿಗೆ ಡೈಮಂಡ್ ನೆಕ್ಲೆಸ್ನ ಬೈ ಮಾಡಬೇಕು ಏನ್ ಹೇಳಿದೆ ನೀನು ನೀನ್ ಹೆಂಡತಿಗೆ ಡೈಮಂಡ್ ನೆಕ್ಲೆಸ್ ಗಿಫ್ಟ್ ಮಾಡ್ತೀಯಾ ಸಾಮ್ರಾಟ್ನ ಒದ್ದು ಹೊರಗ್ ಹಾಕೋಕೆ ಶುರು ಮಾಡ್ದ ಅದೇ ಸಮಯಕ್ಕೆ ಅಲ್ಲಿಗೆ ಸಾಮ್ರಾಟ್ ನ ಎಕ್ಸ್ ಗರ್ಲ್ ಫ್ರೆಂಡ್ ವೈಭವಿ ತನ್ನ ಕೋಟ್ಯಾಧಿಪತಿ ಬಾಯ್ ಫ್ರೆಂಡ್ ಜಗನ್ ಜೊತೆ ಬದ್ಲು ಸಾಮ್ರಾಟ್ ನ ಅವಸ್ಥೆ ನೋಡಿ ಜಗನ್ ವ್ಯಂಗ್ಯವಾಗಿ ಹೇಳ್ತಾನೆ ಹೇ ವೈಭವಿ ಇವನು ನಿನ್ನ ಲವ್ ಫಾರ್ ಎಕ್ಸ್ ಅಲ್ವಾ ನೀನ್ ಇವ್ನಿಗೆ ಕೈ ಕೊಟ್ ಮೇಲೆ ಇವನ್ ನೋಡು ನೋಡೋ ಸೆಕ್ಯೂರಿಟಿ ಅಣ್ಣ ಯಾಕ ಬಡಪಾಯಿನ ಓಡಿಸ್ತಾ ಇದ್ದೀರಾ ನಾವು ಶ್ರೀಮಂತರು ಹೇಗಿರ್ತೀವಿ ಅಂತ ನೋಡೋಕ್ ಬಯಸ್ತಾ ಬಿಕಾರಿ ನಾವ್ ಹೇಗ್ ಶಾಪಿಂಗ್ ಮಾಡ್ತೀವಿ ಅಂತ ಇವ್ನನ್ನ ನೋಡೋಕ್ ಬಿಡಿ ಅಯ್ಯೋ ಮೇಡಮ್ ಇವ್ನ ಒಳಗೇನಾದ್ರು ಗಡ್ಬಡ್ ಮಾಡಿದ್ರೆ ನಮ್ ಕೆಲ್ಸ ಹೋಗುತ್ತೆ ಅದಕ್ಕೆ ಇವ್ನ ಒಳಗ್ ಹೋಗಕ್ ಬಿಡ್ಲಿಲ್ಲ ಅದ್ರ ಬಗ್ಗೆ ನೀನು ಚಿಂತಿಸ್ಬೇಡ ಇವನ್ ರೆಸ್ಪಾನ್ಸಿಬಿಲಿಟಿ ನಂದು ಬಡವರಿಗೆ ಸಹಾಯ ಮಾಡಿದ್ರೆ ಒಳ್ಳೇದಂತೆ ಈ ಆಕ್ಷನ್ ಹೋಗ್ಬೇಕು ಅನ್ನೋದು ಈ ಬಡವನ್ ಆಸೆ ಆದ್ರೆ ನಾನ್ ಇವನ್ನ ಕರ್ಕೊಂಡ್ ಹೋಗ್ತೀನಿ ನನ್ ಗರ್ಲ್ ಫ್ರೆಂಡ್ ನ ಹಳೆಲವರ್ಗೆ ಇಷ್ಟಾದ್ರೂ ಮಾಡ್ಬೇಕಲ್ವಾ 哈，哈哈哈哈哈。 ಜಗನ್ನ ಮಾತ್ ಕೇಳಿ ಅಲ್ಲೇ ನಿಂತಿದ್ದ ಸಾಮ್ರಾಟ್ ಗೆ ಬರ್ತಿತ್ತು ಆದ್ರೆ ಒಳಗ್ ಹೋಗೋಕೆ ಸಹಿಸ್ತಾ ಇದ್ದ ಸಿಟ್ಟನ್ನ ನುಂಗಿ ಜಗನ್ನ ದುರ್ಗುಡ್ತ ಸಾಮ್ರಾಟ್ ಒಳಗ್ ಹೋಗಿ ಎಲ್ರಿಂದ ದೂರ ಇರೋ ಬ್ಯಾಕ್ ಸೀಟ್ ನಲ್ಲಿ ಕೂತ್ಕೊಂಡ ಒಳಗೆ ಕಾಸ್ಟ್ಲಿ ಹಾಗೂ ವ್ಯಾಲ್ಯೂಬಲ್ ಡೈಮಂಡ್ ನ ನಡೀತಾ ಇತ್ತು ಒಬ್ಳು ಬ್ಯೂಟಿಫುಲ್ ಹುಡುಗಿ ಪ್ರತಿಯೊಂದು ಡೈಮಂಡ್ ವಸ್ತುವಿಗೆ ಸಿಕ್ ಸಿಕ್ ಅಮೌಂಟ್ ಬಿಡ್ ಮಾಡಿ ಅದ್ನೆಲ್ಲ ಪಡ್ಕೋತಿದ್ಲು ಸಾಮ್ರಾಟ್ ತನ್ ಪಕ್ಕ ಕೂತಿರೋ ವ್ಯಕ್ತಿ ಹತ್ರ ಲೋ ವಾಯ್ಸ್ ನಲ್ಲಿ ಕೇಳ್ದ ಮಿ ಸರ್ ಈ ಹುಡುಗಿ ಸಿಟಿಯ ಡೇಂಜರಸ್ ಮಾಫಿಯಾ ಮಾಫಿಯಾ ಕಿಂಗ್ ನ ಮೆಂಬರ್ ಎಷ್ಟು ಬ್ಯೂಟಿಫುಲ್ ಇದ್ದಾಳೋ ಅಷ್ಟೇ ಡೇಂಜರಸ್ ಅವಳನ್ನ ಬೆಟ್ಟಿಂಗ್ ಅಲ್ಲಿ ಸೋಲ್ಸಿದ್ರೆ ಜೀವನದಲ್ಲಿ ಸೋತ್ ಹೋಗ್ತಾರೆ ನೈನಾನ ಬಗ್ಗೆ ಈ ಇಂಟ್ರೊಡಕ್ಷನ್ ಸಾಮ್ರಾಟ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅವನು ತಕ್ಷಣ ಅವಳ ಮೇಲಿಟ್ಟ ಕಣ್ಣನ್ನ ತೆಗೆದುಬಿಟ್ಟ ಅದೇ ಸಮಯಕ್ಕೆ ದೇಶದ ಮೋಸ್ಟ್ ವ್ಯಾಲ್ಯೂಬಲ್ ನೆಕ್ಲೆಸ್ ಹರಾಜಿಗ್ ಬಂತು ನಮ್ಮ ನೆಕ್ಸ್ಟ್ ಐಟಮ್ ಈ ಹೊಸ ಬ್ಯೂಟಿಫುಲ್ ಡೈಮಂಡ್ ನೆಕ್ಲೆಸ್ ಸೆಟ್ ಇದು ನೂರ್ ವರ್ಷ ಹಿಂದಿನ ದೇಶದ ಬೆಲೆ ಬಾಳುವ ಡೈಮಂಡ್ ಸ್ಟೋನ್ ಗಳನ್ನ ಹೊಂದಿದೆ ಬಿಡ್ ಹತ್ತು ಕೋಟಿ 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 ಮತ್ತೊಮ್ಮೆ ಬಿಡ್ ಸ್ಟಾರ್ಟ್ ಮಿಸ್ ಅವರ ಕಡೆಯಿಂದ ಈ ಬಿಟ್ ನ ಯಾರು ಮುಂದುವರಿಸ್ತೀರಾ ಅವ್ರ ಪ್ರಶ್ನೆಗೆ ಯಾರು ಉತ್ತರ ಕೊಡ್ಲಿಲ್ಲ ನಯನ ಯಾವುದಾದರೂ ವಸ್ತುವಿನ ಮೇಲೆ ತನ್ನ ಕೈ ಇಟ್ರೆ ಇನ್ಯಾರು ಆ ವಸ್ತುವಿನ ಮೇಲೆ ಕಣ್ಣೆತ್ತಿ ಕೂಡ ನೋಡ್ತಾ ಇರ್ಲಿಲ್ಲ ಅಷ್ಟರಲ್ಲಿ ಹಿಂದಿನಿಂದ ಒಂದು ವಾಯ್ಸ್ ಕೇಳಿಸ್ತು ಹನ್ನೊಂದು ಕೋಟಿ ವಾಯ್ಸ್ ಬೇರೆ ಯಾರದ್ದು ಅಲ್ಲ ಕೇಳ್ತಿದ್ದಂತೆ ನಾಯನ ಹಿಂದೆ ತಿರುಗಿ ನೋಡಿದ್ಲು ಸಾಮ್ರಾಟ್ ಕೂಡ ಅವಳನ್ನೇ ನೋಡ್ದ ಅವನು ಹರ್ಟ್ ಮಾಡ್ದ ಅಂತ ಅವ್ನಿಗೆ ಗೊತ್ತಾಯ್ತು ಸಾಮ್ರಾಟ್ನ ಬಿಟ್ ಕೇಳಿ ಜಗನ್ ಮತ್ತೆ ವೈಭವಿ ಬೆಚ್ಚಿ ಬಿದ್ದಿದ್ರು ಈ ಬೇಕಾರೆ ಹೇಗ್ ಬಿಟ್ ಮಾಡ್ತಿದ್ದಾನೆ ಅದು ಯಾರನ್ನ ಎದುರಿಸ್ತಾ ಇದ್ದಾನೆ ಏನ್ ಸತ್ತೋದ ಇವತ್ತು ಹನ್ನೊಂದು ಕೋಟಿ ಸೂಪರ್ ಹನ್ನೆರಡು ಕೋಟಿ ಕಡೆಯಿಂದ ಹನ್ನೆರಡು ಕೋಟಿ ಇನ್ ಯಾರಾದ್ರೂ ಇದೀರಾ ಇಪ್ಪತ್ತು ಕೋಟಿ ನಲ್ವತ್ತು ಕೋಟಿ ಅಂತ ನಯನ ಬಿಡ್ ಮಾಡ್ತಾ ತನ್ನ ಶಾಪ್ ಕಣ್ಗಳಿಂದ ಸಾಮ್ರಾಟ್ನ ನೋಡಿ ಹೇಳಿದ್ಲು ನೀನ್ ಇನ್ ನಿಲ್ಸೋದ್ ಒಳ್ಳೇದು ಹೇಗೋ ನಿನ್ನ ಹತ್ರ ಇಷ್ಟೊಂದು ದುಡ್ಡು ಇರ್ಲಿಕ್ಕಿಲ್ಲ ನೂರು ಕೋಟಿ ಇದನ್ನ ಕೇಳಿ ಹಾಲ್ ನಲ್ಲಿ ಕೂತಿದ್ದ ಎಲ್ಲರೂ ಬೆಚ್ಚಿ ಬಿದ್ರು ಆಕ್ಷನ್ ಮ್ಯಾನೇಜರ್ ನೈನಾಳನ್ನ ನೋಡಿದ್ರು ಅವಳ ಮುಂದಿನ ಬಿಡ್ ಹೇಳ್ಬೇಕು ಅಂದಾಗ ಅವಳ ಫೋನ್ ರಿಂಕ್ ಆಯ್ತು ಆ ವ್ಯಕ್ತಿ ಹೇಳಿದ ಮಾತನ್ನ ಕೇಳಿ ನೈನಾ ಮ್ಯಾನೇಜರ್ ಮುಂದೆ ಬಿಡ್ ಮಾಡುದಿಲ್ಲ ಅಂತ ಸನ್ನೆ ಮಾಡಿದ್ರು ಆಕ್ಷನ್ ಮ್ಯಾನೇಜರ್ ಟೇಬಲ್ ಮೇಲೆ ಹ್ಯಾಮರ್ ಬಡಿತಾ ಹೇಳಿದ್ರು ನೂರ್ ಕೋಟಿ ಒಂದ್ ಬಾರಿ ನೂರ್ ಕೋಟಿ ಎರಡ್ ಬಾರಿ ನೂರ್ ಕೋಟಿ ಮೂರ್ ಬಾರಿ ಈ ಡೈಮಂಡ್ ನೆಕ್ಲೆಸ್ ಮಿಸ್ಟರ್ ಸಾಮ್ರಾಟ್ ಅವರಿಗೆ ನೀಡಿದ್ದೇವೆ ಆಕ್ಷನ್ ಮ್ಯಾನೇಜರ್ ಮಾತನ್ನ ಕೇಳಿ ಹಾಲ್ ಫುಲ್ ಪಿಸು ಪಿಸು ಮಾತು ಶುರುವಾಯ್ತು ಒಬ್ಬ ಬಿಕಾರಿಯಂತೆ ಕಾಣೋ ವ್ಯಕ್ತಿ ನೂರು ಕೋಟಿ ಬಿಡ್ ಹೇಗ್ ಮಾಡ್ದ ಅಂತ ಯಾರಿಗೂ ತಮ್ಮ ಕಣ್ಗಳನ್ನ ನಂಬೋಕ್ ಇರಲಿಲ್ಲ ಇರ್ಲಿಲ್ಲ ನಾಯ್ನ ಸಾಮ್ರಾಟ್ ಬಳಿ ಬಂದು ನಿಗೂಢ ಸ್ಮೈಲ್ ಮಾಡ್ತಾ ಹೇಳಿದ್ಲು ಕಂಗ್ರಾಚುಲೇಷನ್ ಇವತ್ತಿನ ತನಕ ನನ್ನ ಮುಂದೆ ಬಿಡ್ ಮಾಡೋ ತಾಕತ್ತು ಯಾರು ಮಾಡಿರಲಿಲ್ಲ ನೀನೇ ಫಸ್ಟ್ ಅಂಡ್ ಲಾಸ್ಟ್ ಆಗಿರ್ತೀಯ ತಗೋ ನನ್ನ ಕಾರ್ಡ್ ನಾಳೆ ಆಫೀಸಿಗೆ ಬಾ ಹೇಳಿ ನಾಯ್ನ ತನ್ನ ಗಾರ್ಡ್ಸ್ ಜೊತೆ ಹೊರಟು ಹೋದ್ಲು ಆಕ್ಷನ್ ಆದಮೇಲೆ ಎಲ್ರು ಅವ್ರವ್ರ ಬಿಡ್ ನ ಮನಿ ಪೇ ಮಾಡೋಕೆ ಶುರು ಮಾಡಿದ್ರು ಆಕ್ಷನ್ ಮ್ಯಾನೇಜರ್ ಸಾಮ್ರಾಟ್ನ ಹೆಸರು ಕರೆದು ಪೇಮೆಂಟ್ ಮಾಡೋಕ್ ಹೇಳ್ತಾರೆ ಸಾಮ್ರಾಟ್ ಸರ್ ನಿಮ್ಮ ನೂರ್ ಕೋಟಿ ಪೇಮೆಂಟ್ ಮಾಡಿ ಆಕ್ಷನ್ ಮ್ಯಾನೇಜರ್ನ ಮಾತು ಕೇಳಿ ಸಾಮ್ರಾಟ್ ಬೆವ್ದ್ ಹೋದ ಅವನು ತನ್ನ ಫೋನ್ ತೆಗೆದು ಯಾರಿಗೂ ಕಾಲ್ ಮಾಡ್ದ ಡಯಲ್ ಮಾಡಿರೋ ನಂಬರ್ ವ್ಯಾಪ್ತಿ ಪ್ರದೇಶದಿಂದ ಹೊರಗಿದೆ ನಂಬರ್ ಯು ಹ್ಯಾವ್ ಡಯಲ್ಡ್ ಇಸ್ ಔಟ್ ಆಫ್ ಕವರೇಜ್ ಏರಿಯಾ ಮಿಸ್ಟರ್ ಸಾಮ್ರಾಟ್ ಬೇಗ ಪೇಮೆಂಟ್ ಮಾಡಿ ಆಕ್ಷನ್ ಕ್ಲೋಸ್ ಮಾಡಬೇಕು ಸಾಮ್ರಾಟ್ ಸ್ಲೋಲಿ ಆಕ್ಷನ್ ಮ್ಯಾನೇಜರ್ ಹತ್ರ ಬರ್ತಾನೆ ಪಕ್ಕದಲ್ಲಿದ್ದ ಟೇಬಲ್ ನಲ್ಲಿ ಒಂದು ಗ್ಲಾಸ್ ಬಾಕ್ಸ್ ನಲ್ಲಿ ಆರು ಡೈಮಂಡ್ ಕಲ್ಲಿನ ನೆಕ್ಲೆಸ್ ಇಟ್ಟಿದ್ರು ಸಾಮ್ರಾಟ್ ಅದನ್ನ ಒಮ್ಮೆ ನೋಡಿ ಆಕ್ಷನ್ ಮ್ಯಾನೇಜರ್ ಹತ್ರ ಹೇಳ್ತಾನೆ ಸಡನ್ ಆಗಿ ಹಾಲ್ ನಲ್ಲಿ ಇದ್ದ ಲೈಟ್ ಆಫ್ ಆಗುತ್ತೆ ಅಂಡ್ ಜನರು ಕೂಗಾಡೋಕೆ ಶುರು ಮಾಡ್ತಾರೆ ಈ ಲೈಟ್ ಲೈಟ್ ಗೆ ಏನಾಯ್ತು ಯಾರಾದ್ರೂ ಚೆಕ್ ಮಾಡಿ ಪ್ಲೀಸ್ ಸಡನ್ ಆಗಿ ಲೈಟ್ ವಾಪಸ್ ಬರುತ್ತೆ ಆಕ್ಷನ್ ಮ್ಯಾನೇಜರ್ ಬೆಚ್ಚಿ ಬೀಳ್ತಾರೆ ಗ್ಲಾಸ್ ಬಾಕ್ಸ್ ನಿಂದ ಡೈಮಂಡ್ ನೆಕ್ಲೆಸ್ ಕಾಣೆ ಆಗಿತ್ತು ಅಂಡ್ ಮುಂದಿದ್ದ ಕಾಣೆಯಾಗಿದ್ದ ಇಮಿಡಿಯೇಟ್ಲಿ ಸೈರನ್ ರಿಂಗ್ ಆಯ್ತು ಅಂಡ್ ಸೆಕ್ಯೂರಿಟಿ ಟೀಮ್ ಸಾಮ್ರಾಟ್ ನ ಹುಡ್ಕೋಕೆ ಆಚೆಚೆ ಓಡಾಡೋಕೆ ಶುರು ಮಾಡಿದ್ರು ಆಗ ಆಕ್ಷನ್ ಮ್ಯಾನೇಜರ್ ಕಣ್ಣು ಗ್ಲಾಸ್ ಬಾಕ್ಸ್ ಒಳಗಿದ್ದ ಒಂದು ಕಾರ್ಡ್ ಮೇಲ್ ಬೀಳುತ್ತೆ ಅದ ತೆಗೆದು ಅದರಲ್ಲಿದ್ದ ಹೆಸರು ಓದಿದ ಮ್ಯಾನೇಜರ್ ಕೈಕಾಲು ನಡ್ಗೋಕ್ ಶುರುವಾಗುತ್ತೆ ಟೈಗರ್ ಹೆಸರಿನ ನಿಗೂಢ ಸತ್ಯ ಏನು ಸಾಮ್ರಾಟ್ ಎಲ್ರ ಕೈಯಿಂದ ತಪ್ಪಿಸ್ಕೊಳ್ತಾನ ಸಾಮ್ರಾಟ್ ಹಾಗೂ ಅಕ್ರಮ್ ನಡುವಿನ ಸಂಬಂಧ ಏನು ಡೈಮಂಡ್ ನೆಕ್ಲೆಸ್ ಹೇಗೆ ಸಾಮ್ರಾಟ್ ನ ತಂದೆಯನ್ನ ಕೊಂದೋರ್ ಕಡೆ ಅವನನ್ನ ಕರ್ಕೊಂಡು ಹೋಗುತ್ತೆ ಆಕ್ಷನ್ ನಡೆಯೋ ವೇಳೆ ನೈನಾಗೆ ಬಂದ ಕಾಲ್ ಯಾರ್ದು ಅದರಿಂದ ಅವಳ್ಯಾಕೆ ಬಿಡ್ ಮಾಡೋದನ್ನ ನಿಲ್ಸಿದ್ಲು ಸಾಮ್ರಾಟ್ ತನ್ನ ರಿಯಲ್ ಐಡೆಂಟಿಟಿ ಯಾಕೆ ಹೈಡ್ ಮಾಡ್ತಿದ್ದಾನೆ ಈಗ ನೀವು ಪಾಕಡೆ ಫಿಮ್ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು ಈಗಲೇ ಡೌನ್ಲೋಡ್ ಮಾಡಿ ಫಾರ್ಗಡ್ ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ ಟೈಗರ್ ರಿಟರ್ನ್ಸ್ ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ